ಮೊಬೈಲ್ ಹಿಂದೆ ಸರ್.
ಆರೋಪ ಮಾಡ್ತಾ ಇದ್ದಾರೆ, ಹೊಟ್ಟೆ ಕಿಚ್ಚಿಗಾಗಿ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ಈ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಯಾವ ಎಂದೆಂದೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅಂದಿನಿಂದಲೂ ಕೂಡ ಈ ರೀತಿಯ ಜನಪರ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ದೇವರಾಜ ಅರಸು ಕಾಲದಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ಈಗ ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿ ಅನೌನ್ಸ್ ಮಾಡೋದಲ್ಲದೆ ಬಡ್ಜೆಟಲ್ಲೇ ನಾವು 52,000 ಕೋಟಿ ರಿಸರ್ವ್ ಮಾಡಿದ್ದೀವಿ. ಮೊದಲಿದ್ದಿದ್ದು ಬಡ್ಜೆಟ್ ಗಾತ್ರ ಕಡಿಮೆ ಇತ್ತು, 2,000 ಲಕ್ಷ ಕೋಟಿ, ಇವತ್ತು 4,09,000 ಕೋಟಿ ಬಂದಿದೆ. ನಾವು ಆದಾಯನೂ ರೈಸ್ ಮಾಡಿದ್ವಿ. ಈ ದಿವಸ ತಲಾದಾಯ ಹೆಚ್ಚಾಗಿದೆ, GST ಹೆಚ್ಚಾಗಿದೆ. ಜನರಲ್ಲಿ ರಾಜ್ಯದ ಅರ್ಥಶಾಸ್ತ್ರಜ್ಞರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ ಮತ್ತು ವಿಶ್ವಸಂಸ್ಥೆಯ ಅಧ್ಯಕ್ಷರು ಕೂಡ ಇದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಇವರು ಇವಾಗ ನಮ್ಗಿಲ್ಲಿ ಹೇಳೋರು ಮೊದಲಿಂದನೂ ವಿರೋಧನೇ. ಇಲ್ಲ, ಅದೇ ಆಡಳಿತ ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಇದೇ ಗ್ಯಾರಂಟಿಗಳನ್ನು ಬೇರೆ ಹೆಸರಲ್ಲಿ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಅದನ್ನ ಕೆಟ್ಟ ಹೇಳಲ್ಲ. ಜನರು ಅವರು ಮಾಡಲಿ, ಬಟ್ ಅವ್ರ ಹೊಟ್ಟೆ ಉರಿ ಅಷ್ಟೇ. ಅದು ಬಿಟ್ಟರೆ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಜೊತೆಗೆ ಗ್ಯಾರಂಟಿಗಳು ಕೂಡ ಲಂಚ ಇಲ್ದಾಗೆ ನೇರವಾಗಿ DBT ಮೂಲಕ ತಲುಪ್ತಾ ಇರ್ತಕ್ಕಂಥ ಏಕೈಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಗ್ಯಾರಂಟಿ. ಯಾರಿದ್ರ ಮಾತು ನಿಮ್ಮವ್ರಿಗೆ ಬಡವರಿಗೆ ಬಾಯಿಲ್ಲ, BJPಯವರು ಬಾಯಿ ಮಾಡ್ತಾರೆ, ಮಾಡಿದ್ರು, ಅವ್ರು ಮಾತಾಡ್ತಾರೆ. ನಿಜವಾಗಿಯೂ ಫಲಾನುಭವಿಗಳಿಗೆ TV interview ಮಾಡಿ.